ವಕೀಲ ಸೋಮೇಗೌಡರ ಮೇಲೆ ಮತ್ತು ಹಿರಿಯ ವಕೀಲರಾದ ಸದಾಶಿವರೆಡ್ಡಿ ಅವರ ಮೇಲೆ ಹಲ್ಲೆ, ಕಲಾಪ ಬಹಿಷ್ಕರಿಸಿ ಪ್ರತಿಭಟನೆ. ಕೋಲಾರ ಜಿಲ್ಲಾ ಕೇಂದ್ರದ ವಕೀಲರ ಸಂಘದ ಹಿರಿಯ ವಕೀಲ ಸೋಮೇಗೌಡ ಮತ್ತು ಹಿರಿಯ ವಕೀಲರಾದಂಥ ಸದಾಶಿವರೆಡ್ಡಿ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಆರೋಪಿಗಳನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ಇಲ್ಲಿನ ವಕೀಲರ ಸಂಘದ ವತಿಯಿಂದ ಸೋಮವಾರ ನ್ಯಾಯಾಲಯದ ಕಲಾಪಗಳನ್ನು ಬಹಿಷ್ಕರಿಸಿ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ಮುನೇಗೌಡ ಅವರು, ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಬದಲಾವಣೆ ಅಥವಾ ತಿದ್ದುಪಡಿಗಳಾಗಬೇಕು. ವಕೀಲರ ಸಂರಕ್ಷಣಾ ಕಾಯ್ದೆಯು ಹಲ್ಲಿಲ್ಲದ ಹಾವಾಗಿರೋದ್ರಿಂದ ಸರ್ಕಾರದ ಕಾಯ್ದೆಗೆ ತಿದ್ದುಪಡಿ ಮಾಡಲು ಮುಂದಾಗಬೇಕು ಎಂದು ಆಗ್ರಹವನ್ನ ಮಾಡಿದರು. ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಆರೋಪಿಗೆ ಜಾಮೀನು ಇಲ್ಲದಂತೆ ಕಾನೂನನ್ನ ಮಾಡಬೇಕು ಎಂದು ಒತ್ತಾಯವನ್ನ ಮಾಡಿದರು. ಶುಕ್ರವಾರ ಸರ್ಕಾರಿ ರಜೆ ಇದ್ದ ಕಾರಣ ವಕೀಲ ಸೋಮೇಗೌಡ ಅವರು ದೇವಸ್ಥಾನದ ಬಳಿ ಸ್ವಚ್ಛತಾ ಕಾರ್ಯದಲ್ಲಿ ಕೈಗೊಂಡಾಗ ಗುಂಪೊಂದು ಏಕಾಏಕಿ ದಾಳಿಯನ್ನ ನಡೆಸಿ ಹಿಗ್ಗಾಮುಗ್ಗಾ ಥಳಿಸಿ ಗಾಯವಾಗಿದ್ದರೂ ಪೊಲೀಸರು ಆರೋಪಿಗಳ ಜೊತೆ ಶಾಮೀಲಾಗಿ ಗಾಯಾಳು ವಿರುದ್ಧವೇ ಕೌಂಟರ್ ಕೇಸ್ ಹಾಕಿದ್ದಾರೆ. ಈ ಕೇಸ್ ಮಾಡುವ ಮುನ್ನವೇ ಹಿರಿಯ ವಕೀಲರಾದಂತಹ ಸದಾಶಿವರೆಡ್ಡಿ ಅವರ ಮೇಲೆ ಹಲ್ಲೆ ನಡೆದಿರುವುದು ಖಂಡನೀಯ ಮತ್ತು ದುಷ್ಕೃತ್ಯಕರ. ಇಂತಹ ಘಟನೆಗಳು ಮರುಕಳಿಸಬಾರದು. ಅಷ್ಟೇ ಅಲ್ಲದೆ ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ತಿದ್ದುಪಡಿ ಅವಶ್ಯಕತೆ ಇದೆ. ಹೀಗಿರುವಾಗ ಘಟನೆಗಳ ಬಗ್ಗೆ ವಕೀಲರ ಸಂಘದ ಅಧ್ಯಕ್ಷರು ಅಸಮಾಧಾನ ವ್ಯಕ್ತಪಡಿಸಿದರು. ನಂತರ ಕೋಲಾರದ ನ್ಯಾಯಾಲಯದಿಂದ ಡಿಸಿ ಕಚೇರಿಯವರೆಗೆ ನೂರಾರು ಮಂದಿ ವಕೀಲರು ಮೆರವಣಿಗೆಯಲ್ಲಿ ತೆರಳಿ ಹೈಕೋರ್ಟ್, ಸರ್ಕಾರ, ರಾಜ್ಯಪಾಲರು, ಬಾರ್ ಕೌನ್ಸಿಲ್ಗೆ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಮೂಲಕ ಮನವಿ ಮತ್ತು ದೂರು ನೀಡುವ ಮೂಲಕ ನ್ಯಾಯಕ್ಕೆ ಆಗ್ರಹಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು. ವಕೀಲರ ಸಂಘದ ಉಪಾಧ್ಯಕ್ಷ ರವೀಂದ್ರ ಬಾಬು, ಖಜಾಂಚಿ ನವೀನ್ ಗೌಡ, ಮಾಜಿ ಅಧ್ಯಕ್ಷ ಜಯರಾಮ್ ಶ್ರೀಧರ್, ಹಿರಿಯ ವಕೀಲರಾದ ಕೆವಿ ಶಂಕರಪ್ಪ, ಬೀಸಪ್ಪ ಗೌಡ, ಮ್ಯಾಗಿರಿ ನಾರಾಯಣಸ್ವಾಮಿ, ಸತೀಶ್ ಸುಮನ್, ಶಿವಣ್ಣ, ಲಾಯರ್ ದಿವಾಕರ್, ಉಮಾಗೌಡ, ವೆಂಕಟರಾಮ್ ಮತ್ತು ಮಹಿಳಾ ವಕೀಲರು ಮುಂತಾದವರು ಇದ್ದರು.
ಒಬ್ಬ ವಕೀಲರು ನಿರ್ಭೀತಿಯಿಂದ ಅವ್ರ ವಕೀಲ ವೃತ್ತಿ ಮಾಡಿದ್ರೆ ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೆ ರೀತಿ ನ್ಯಾಯ ಕೊಡಿಸ್ಕೋಬಹುದು. ಯಾಕೆಂದ್ರೆ ಈಗ ರೌಡಿಗಳು, ರಿಯಲ್ ಎಸ್ಟೇಟ್ ಮಾಲೀಕರು, ಇನ್ನು ಏನೋ ಈಗ ನಡೀತಾ ಇದೆ. ಈ ದಂಧೆಗಳಿಂದ ಏನಾಗಿದೆ ಅಂದ್ರೆ ವಕೀಲರ ಬೆದರಿಕೆ ಹೆಚ್ಚಾಗ್ತದೆ. ಆ ಬೆದರಿಕೆಯಲ್ಲಿ ಅವರು ಸಾಮಾನ್ಯ ಜನರಿಗೆ ನ್ಯಾಯ ಕೊಡಿಸುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಈಗ ರಾಷ್ಟ್ರೀಯ ನಮ್ಮ ಭಾರತದ ವಕೀಲ ಪರಿಷತ್ ಸದಸ್ಯರು, ಸಹ ಅಧ್ಯಕ್ಷರು ಹಾಗೂ ಮಾಜಿ ರಾಜ್ಯ ಅಧ್ಯಕ್ಷರಾದಂತಹ ಸದಾಶಿವ why are Sadashiva ರೆಡ್ಡಿಯವರು ಅವರು ಆಫೀಸ್ನಲ್ಲಿ ಎಂಟೂವರೆ ಅವ್ರ ಆಫೀಸ್ನಲ್ಲಿ ಇರ್ಬೇಕಾದ್ರೆ ಯಾರ ಕಿಡಿಗೇಡಿಗಳು ಬಂದು ಅವ್ರನ್ನ ಹೊಡೆದು ಅಸಾಲ್ಟ್ ಮಾಡೋದು ಏನೋ ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರ ಕೈ ಅಂತ ಅಡ್ಡ ಇಟ್ಟಿದ್ರಿಂದ ಅವ್ರು ಉಳ್ಕೊಳ್ತಾರೆ. ಇಲ್ಲ ಅಂದ್ರೆ ಅದು ಅವ್ರ.
ತ್ರೀ not ಟೂನೇ ಆಗ್ತಾ ಇತ್ತು, ಆ ಮಟ್ಟಕ್ಕೆ ಹೋಗ್ತಾ ಇತ್ತು. ಆ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ನೀವು ನಾವು ಈಗಾಗಲೇ ನಮ್ಮ ವಕೀಲರಿಗೆ ರಕ್ಷಣಾ ಕಾಯ್ದೆ ಜಾರಿಯಲ್ಲಿದೆ. ಬಟ್ ರಕ್ಷಣಾ ಕಾಯ್ದೆ ಯಾವ ರೀತಿ ಇದೆ ಅಂದ್ರೆ ಹಲ್ಲಿಲ್ಲದ ಹಾವು ಥರ, ಅಂದ್ರೆ ಆಕ್ಟಲ್ಲಿ ತುಂಬಾ ಸಿಂಪಲ್ ಇಂಪ್ರೂವ್ಮೆಂಟ್ ಇದೆ. ಆಗ ಯಾವುದೇ ದೇಶದಲ್ಲಿ ಕಾನೂನು ವ್ಯವ ಸುವ್ಯವಸ್ಥೆ ಚೆನ್ನಾಗಿದ್ರೆ ಆ ದೇಶ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲದೆ ಒಂದು ನಾಗರಿಕ ಸಮಾಜವಾಗಿ ಅಭಿವೃದ್ಧಿ ಹೊಂದ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ದೇಶದಲ್ಲಿ ಎಲ್ಲಿ ಕಾನೂನು ಅನ್ನೋದು ಬ್ರೇಕ್ ಆಗ್ತದೆ ಅಲ್ಲಿ ಆ ದೇಶದ ನೆಮ್ಮದಿ ಕೆಡ್ತದೆ, ಆ ದೇಶದ ಚಟುವಟಿಕೆಗಳು ಉಗ್ರ ಚಟುವಟಿಕೆಗಳಾಗಿ ಬದಲಾವಣೆ ಆಗ್ತದೆ. ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದ್ದಂಥ ಸಂಗತಿ ಏನಂದ್ರೆ, ಇಲ್ಲಿ ಹುಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಲ್ಲಿ ಹೋಗಿ ಅಲ್ಲಿ ನಡೆದ ಅಲ್ಲಿ ಜನಸಾಮಾನ್ಯರಿಗಾದಂಥ ತೊಂದರೆಗಳ ಬಗ್ಗೆ ಹೋರಾಟ ಮಾಡಿ ಅವ್ರು ನ್ಯಾಯ ದೊರಕಿಸಿಕೊಟ್ರು. ಅಂತ ರಾಷ್ಟ್ರ ನಮ್ಮದು. ಅಂತ ರಾಷ್ಟ್ರದಲ್ಲಿ ಒಬ್ಬ ರಾಷ್ಟ್ರೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷರು, ಮಾಜಿ ರಾಜ್ಯ ಅಧ್ಯಕ್ಷರಾದಂಥ why are Sadashiva ರೆಡ್ಡಿಯರ ಮೇಲೆ ಹಲ್ಲೆ ನಡೆದಿರೋದು ತುಂಬಾ, ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಕೆದ ಹದಗೆಟ್ಟಿದಂತೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬ ರಾಷ್ಟ್ರೀಯ ಸಹ ಅಧ್ಯಕ್ಷರಿಗೆ ಇಲ್ಲಿ ನೆಮ್ಮದಿಯಾಗಿ ಒಂದು ವಕೀಲ ವೃತ್ತಿ ಮಾಡೋಕ್ಕಾಗಲ್ಲ ಅಂದ್ರೆ ಎಷ್ಟು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಬ್ಬ ವಕೀಲನು ವಕೀಲ ವೃತ್ತಿ, ಯಾಕಂದ್ರೆ ನಿಮ್ ತಮಗೆಲ್ಲ ಗೊತ್ತಿದೆ, ವಕೀಲರು ನಿರ್ಭೀತಿಯಿಂದ ಯಾರ ಪರವಾಗಿ ವಾದ ಮಂಡಿಸಿದ್ರೆ ಅವರಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಬಿಟ್ಟು ಇನ್ನೊಬ್ರು ಯಾರೋ ಎದುರು ಪಾರ್ಟಿಯವರು ಭಯನ ಇಟ್ಟಿಸಿದು, ಆ ಭಯಭೀತಿಯಿಂದ ಅವ್ರು ವಕೀಲ ವೃತ್ತಿ ಮಾಡಿದ್ರೆ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಆದ್ರಿಂದ ಈ ಸಮಾಜದಲ್ಲಿ ತಮಗೆಲ್ಲ ಗೊತ್ತಿರುವಂಥ ಸಂಗತಿ, ಈ ರಾಷ್ಟ್ರ ನಿರ್ಮಾಣದಲ್ಲಿರ್ಬೋದು, ಈ ರಾಷ್ಟ್ರದ ಅಭಿವೃದ್ಧಿಗೆ ಸಹ ಮತ್ತು ಈ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟಕ್ಕಾಗಿರ್ಬೋದು, ಪ್ರತಿಯೊಂದರಲ್ಲಿ ವಕೀಲರು ಮುಂಚೂಣಿಯಲ್ಲಿತ್ತು ಅವರು ಈ ರಾಷ್ಟ್ರ ನಿರ್ಮಾಣದಲ್ಲಿ ಕೈ ತೊಟ್ಟಿದ್ದಾರೆ. ಆ ರೀತಿಯಾಗಿ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಅಷ್ಟೇ ಒಂದು ಸಾಧನೆಗಳು ಮಾಡಿದ್ದಾರೆ. ಅಂತ ವಕೀಲರಿಗೆ ಈಗ ಭದ್ರತೆ ಇಲ್ಲ ಅಂದ್ರೆ ಅವರ ಒಂದು ವಕೀಲ ವೃತ್ತಿಯಲ್ಲಿ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಮತ್ತೆ ಜನಸಾಮಾನ್ಯರಿಗೆ ಸರಿಯಾದ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಾವೀಗೇನ್ ಮಾಡಿದ್ರಂದ್ರೆ, ಸ ಈಗ ನಮ್ಮ ರಾಜ್ಯ ವಕೀಲ ಪರಿಷತ್ನಿಂದ ಈ ಒಂದು ಮೆಮೊರಾಂಡಮ್ ಕೊಡಲಿಕ್ಕೆ ಅವರು ನಮಗೆ ಎಲ್ಲ ಜಿಲ್ಲಾ ಬಾರ್ ಕೌನ್ಸಿಲ್ಗೂ ಅಷ್ಟೇ, ಬಾರ್ ಕೌನ್ಸಿಲ್ಗೂ ಅಷ್ಟೇ, ಎಲ್ಲ ಅಸೋಸಿಯೇಷನ್ ತಾಲೂಕು ಅಸೋಸಿಯೇಷನ್ಗೂ ಅಷ್ಟೇ ಡೈರೆಕ್ಷನ್ ಕೊಟ್ಟರು. ಆ ಡೈರೆಕ್ಷನ್ ಪ್ರಕಾರ ನಾವೇನು ಮಾಡಿದ್ರೆ, ನಾವು ನಮ್ಮ ಮೆಮೊರಾಂಡಮ್ ಅನ್ನು ಜಿಲ್ಲಾಧಿಕಾರಿ ಸಲ್ಲಿಸಿದ್ರಿ. ಆ ಮೆಮೊರಾಂಡಮ್ನಲ್ಲಿ ಏನು ಸಲ್ಲಿಸಿದ್ರಿ ಅಂದ್ರೆ, ಈಗಾಗಲೇ ಈಗಾಗಲೇ ಏನು ಜಾರಿಗೆ ಬಂದಿದೆ advocate protection act, advocate protection act ಹಲ್ಲಿಲ್ಲದ ಹಾವು ಅಂದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಸಮಾಜದಲ್ಲಿ ಏನು ಇದು ಅಂತ ಏನ ಯಾವ ರೀತಿ ಇದೆ ಅಂದ್ರೆ ಅದು ಭಯ ಬೀಳುವಂತಹ ಆಗ್ತಾ ಇಲ್ಲ. ಆ ಕಾರಣದಿಂದ ಕೆಲವು ತಿದ್ದುಪಡಿಗಳನ್ನು ಮಾಡಿ ಆ ಆ್ಯಕ್ಟನ್ನ ಸಿ ಇಂಪ್ರಿಸನ್ಮೆಂಟ್ ಹೆಚ್ಚು ಮಾಡಬೇಕು, ಮತ್ತು ಸಮಾಜದಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋ ಒಂದು ಭಯ ಒಂದು ಉಂಟಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಆಕ್ಟ್ ಅಮೆಂಡ್ ಮಾಡ್ಬೇಕಂತ ನಾವು ರಾಜ್ಯಪಾಲರಿಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ರಿ. ಆಮೇಲೆ ಇತ್ತೀಚಿನಲ್ಲಿ ಕೆಲವು ಕಡೆ ಎಲ್ಲ ವಕೀಲರ ಮೇಲೆ ದೌರ್ಜನ್ಯಗಳಾಗ್ತದೆ, ಆ ದೌರ್ಜನ್ಯ ತಡೆಗಟ್ ತಡೆಗಟ್ಟಬೇಕು, ಪೊಲೀಸ್ ಇಲಾಖೆಯಲ್ಲಿ ಸೌಜನ್ಯತೆ ವರ್ತಿಸ್ಬೇಕನ್ಬಿಟ್ಟು ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸಹ ನಾನು ಮೆಮೊರಾಂಡಮ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಮ್ಮ ವಕೀಲರ ಮಿತ್ರರಿಗೆ ಯಾವುದೇ ರೀತಿಯಲ್ಲಿ ಆ ರೀತಿ ಸೌಜನ್ಯಕ್ಕೆ ಏನಾದ್ರು ತೊಂದರೆ ಆಗದಿದ್ರೆ ನಡ್ಕೊಳ್ತೀವಿ ಅಂದ್ಬಿಟ್ಟು ನಮ್ಮ ಎಸ್ ಪಿ ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಸಹ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವಾಗಿ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಈಗ ತುಂಬಾ ಸಂತೋಷ ಆಗಿದೆ. ಅದನ್ನ ಅದ್ರ ಪ್ರಕಾರ ನಡ್ಕೊಂಡ್ರೆ ಪರವಾಗಿಲ್ಲ, ನಡ್ಕೊಂಡಿಲ್ಲ ಅಂದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ.
ಉಗ್ರ ಹೋರಾಟ ಇದ್ದೇ. Thank you.
ಎಲ್ಲರೂ ಧನ್ಯವಾದ.